ಓಂ ಶ್ರೀ ಮಂಜುನಾಥಾಯ ನಮಃ. ವೇದಿಕೆಯಲ್ಲಿ ವಿರಾಜಮಾನರಾಗಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಗೆ, ಮಾತೃಶ್ರೀಯವರಿಗೆ, ಅದೇ ರೀತಿ ಸ್ವಾಮಿದ್ವಯರಿಯ ಪಾದಗಳಿಗೆ ವಂದನೆಗಳನ್ನು ಸಲ್ಲಿಸ್ತಾ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಪ್ರಮುಖರೇ, ಮಾನ್ಯರೇ, ಗಣ್ಯರೇ, ಇಲ್ಲಿ ನೆರೆದಿರುವ ಆತ್ಮೀಯ ಬಂಧು ಭಗಿನಿಯರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ನಾನು ಈ ಜನಜಾಗೃತಿಯ ಜೊತೆಗೆ ತೊಂಬತ್ಮೂರನೇ ಇಸುವಿಯಿಂದ ಪ್ರಾರಂಭಗೊಂಡಲ್ಲಿಂದ ಪರಮ ಪೂಜ್ಯ ಕಾವಂದರ ನೆರಳಿನಲ್ಲಿ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮದ ಜೊತೆಗೆ ಸೇರಿಕೊಂಡು ಒಬ್ಬ ಕಾರ್ಯಕರ್ತನಾಗಿ ದುಡಿದಿದ್ದೇನೆ ಅಂತೇಳಿ ಹೇಳೋದಕ್ಕೆ ಬಹಳ ಹೆಮ್ಮೆ ಪಡ್ತೇನೆ. ತೊಂಬತ್ತೆಂಟರಿಂದ ಏನು ಶಿಬಿರಗಳಾಗಿದೆ, ಆ ಶಿಬಿರಗಳಲ್ಲಿಯೂ ಭಾಗಿಯಾಗಿ ಒಂದು ಅನುಭವವನ್ನು ಪಡೆದಿದ್ದೇನೆ. ಆಗ ಜನಜಾಗೃತಿಯ ಸಿಂಹಾವಲೋಕನ ಹೇಳುವಾಗ ಕಳೆದ ಮೂವತ್ತೆರಡು ವರ್ಷಗಳ ನನ್ನ ಅನುಭವದ ನೆನಪಿನ ಸುರುಳಿಯ ಪ್ರತಾಪ ಸಿಂಹಾವಲೋಕನ ಮಾಡುವ ಅಂತ ಹೇಳಿ ಕಾಣ್ತದೆ, ಆದರೆ ಸಂಯಮವನ್ನು ತೆಗೆದುಕೊಂಡಿದ್ದೇನೆ. ನಾನು ಮೊದಲಾಗಿ ಜನಜಾಗೃತಿ ಯಾವ ರೀತಿಯಲ್ಲಿ ಒಂದು ಬದಲಾವಣೆ ತರ್ತದೆ ಅಂತ ಹೇಳುವುದಕ್ಕೆ ಈ ಸಭೆ ಸಾಕ್ಷಿ ಅಂತೇಳಿ ಹೇಳುವುದಕ್ಕೆ ನಾನು ಇಷ್ಟಪಡ್ತೇನೆ. ಇಷ್ಟೊಂದು ಶಿಸ್ತುಬದ್ಧವಾಗಿ ಇಷ್ಟು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗ್ತಾ ಇದ್ದೇವೆ ಅಂತೇಳಿ ಆದರೆ ಅದಕ್ಕೆ ಪೂಜ್ಯರ ಮಾರ್ಗದರ್ಶನದ ಜನಜಾಗೃತಿ ಕಾರಣ ಅಂತ ಹೇಳುವಂಥದ್ದನ್ನು ಹೆಮ್ಮೆಯಿಂದ ಹೇಳಿಕೊಳ್ತೇನೆ. ಇದು ಕ್ಷೇತ್ರ ಮಂಜುನಾಥ ಸ್ವಾಮಿಯ ಕ್ಷೇತ್ರ. ಜಗತ್ತಿಗೆ ಕಷ್ಟ ಬಂದಂತಹ ಸಂದರ್ಭದಲ್ಲಿ, ವಿಷ ಜಗತ್ತಿನಲ್ಲಿ ತುಂಬಿಕೊಂಡಂತಹ ಸಂದರ್ಭದಲ್ಲಿ ಮಾನವ ಕುಲದ ಉದ್ಧಾರಕ್ಕೋಸ್ಕರ ಆ ವಿಷವನ್ನೇ ಕುಡಿದು ನೀಲಕಂಠನಾಗಿ ನಂತರ ಜಗತ್ತಿನ ಉದ್ಧಾರಕ್ಕೆ ಮಂಜುನಾಥನಾಗಿ ಕೂತಂತಹ ಕ್ಷೇತ್ರ ಇದು. ಆ ದೇವರ, ಆ ಮಂಜುನಾಥನ ಆಶಯವನ್ನ, ಅದೇ ತತ್ವವನ್ನ ಅಕ್ಷರಶಃ ಅನುಷ್ಠಾನಕ್ಕೆ ತರ್ತಾ ಪೂಜ್ಯರ ಮಾರ್ಗದರ್ಶನದಲ್ಲಿ ಈ ಜನಜಾಗೃತಿ ನಡೀತಾ ಇದೆ ಅಂತ ಹೇಳುವಂಥದ್ದು ಕೂಡ ಅಷ್ಟೇ ಸತ್ಯ. ಒಂದು ಘಟನೆಯನ್ನು ಹೇಳಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಎಂಬತ್ತೊಂಬತ್ತರ ಚುನಾವಣೆ, ನಾನು ರಾಜಕೀಯದ ವ್ಯಕ್ತಿ. ನಾನು ಇಲ್ಲೇ ಬೆಳ್ತಂಗಡಿಯ ಸಮೀಪದ ಕೊಯ್ಯೂರಿಗೆ ಮತಯಾಚನೆಗೆ ಚುನಾವಣೆಯ ಸಂದರ್ಭದಲ್ಲಿ ಹೋಗಿದ್ದೆ.
ಮುಳಿಯ ಮಾಡು ಅಂತ ಹೇಳಿದರೆ ಹುಲ್ಲಿನ ಮಾಡಿನ ಮನೆ, ಮಣ್ಣಿನ ಗೋಡೆ, ಬಾಗಿಲಿಲ್ಲ. ತಾಯಿ ಹೊರಗೆ ಕೂತು ಬೀಡಿ ಕಟ್ತಾ ಇದ್ದಾಳೆ, ಮಕ್ಕಳು ಶಾಲೆಗೆ ಹೋಗದೆ ಹೊರಗೆ ಆಡ್ತಾ ಇದ್ದಾರೆ. ನಾವು ಮತಯಾಚನೆಗೆ ಅಂತೇಳಿ ಹೋಗಿದ್ದೇವೆ. ಆ ತಾಯಿ ಮುಖ ಎತ್ತಿ ನಮ್ಮನ್ನು ನೋಡ್ಲಿಲ್ಲ. ಮನೆ ಬಾಗಿಲಿಗೆ ಹೋದರು, ಮುಖ ಎತ್ತಿ ನೋಡ್ಲಿಲ್ಲ. ನಾನು ಮತ್ತೆ ಮತ್ತೆ ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೇವೆ, ನೀವು ನಮ್ಮನ್ನು ಮಾತಾಡಿಸುವುದಿಲ್ವಾ ಅಂತೇಳಿ ಕೇಳಿದಾಗ ನನ್ನ ಪ್ರಾರ್ಥನೆಯನ್ನ, ವಿನಂತಿಯನ್ನ ಗಮನಿಸಿದ ತಾಯಿ ಹೇಳಿದ್ಲು, ನಿಮಗೆ ಅಷ್ಟು ಸಮಾಜ ಸುಧಾರಣೆ, ಯಾರ್ಯಾರಿಗೋಸ್ಕರ ಮತ ಕೇಳಲಿಕ್ಕೆ ಬಂದಿದ್ದೀರಲ್ಲ, ನಿಮಗೆ ಅಷ್ಟು ಸಾಧ್ಯ ಇದ್ದರೆ ನನ್ನ ಗಂಡ ಕುಡಿದು ನಮ್ಮ ಮನೆ ಪರಿಸ್ಥಿತಿ ನೋಡ್ತಾ ಇದ್ದಾರಲ್ಲ, ಅವರಿಂದ ಕುಡಿತವನ್ನು ಬಿಡಿಸಿ ಆವಾಗ ನಾನು ನಿಮಗೆ ಶರಣು ಹೇಳ್ತೇನೆ ಅಂತ ಹೇಳುವ ಮಾತು ಹೇಳಿದರು. ಬಹುಶಃ ಅಂತಹ ತಾಯಂದಿರ, ಅಂತಹ ಸಹೋದರಿಯರ, ಅಂತಹ ಮಕ್ಕಳ ಪ್ರಾರ್ಥನೆ ಏನಿದೆ ಅದು ಮಂಜುನಾಥ ಸ್ವಾಮಿಗೆ ಕೇಳಿ ಆ ಸ್ವಾಮಿ ಪೂಜ್ಯರ ಮೂಲಕ ಈ ಜನಜಾಗೃತಿಯನ್ನ ಪ್ರಾರಂಭ ಮಾಡಿದ್ದಾರೆ ಅಂತ ಹೇಳುವಂತಹ ಮಾತನ್ನ ಹೇಳ್ತಾ, ಇವತ್ತು ಯಶೋಗಾಥೆಯ ಬಗ್ಗೆ ಹೇಳುವುದಿದ್ರೆ ಕಳೆದ ತುಂಬ ವರ್ಷಗಳಿಂದ ನಾವು ಕಣ್ಣಾರೆ ನೋಡಿದ್ದೇವೆ. ವಸಂತ ಸಾಲಿಯಾನ್ರಿದ್ದಾರೆ, ಅವರ ಬಗ್ಗೆ ಪ್ರಸ್ತಾವ ಆಯ್ತಿಲ್ಲಿ. ಪ್ರಾರಂಭದ ಹಂತದಲ್ಲಿ ಈ ಕಾರ್ಯಕ್ರಮವನ್ನ ಪ್ರಾರಂಭಿಸಿದಾಗ ಬೆಳ್ತಂಗಡಿಯಲ್ಲಿ, ನಾನು ಬೆಳ್ತಂಗಡಿಯವ, ಹಾಗಾಗಿ ಬೆಳ್ತಂಗಡಿಯಲ್ಲಿ ಪ್ರಾರಂಭಿಸಿದಾಗ ಪೂಜ್ಯರದ್ದು ಎಲ್ಲವೂ ಆಗಬಹುದು, ಆದರೆ ಈ ಕಾರ್ಯಕ್ರಮ ಯಾಕೆ ಅಂತೇಳಿ ಕೇಳಿದವರು ತುಂಬ ಮಂದಿ ಇದ್ದಾರೆ. ಒಂದು ರೀತಿಯ ತಿರಸ್ಕಾರ, ಏನ್ ಮಾಡ್ಯಾರ ಇವರು, ಜನಜಾಗೃತಿ ಪ್ರಾರಂಭ ಮಾಡಿ ಏನು ಇವರಿಂದ ಸಾಧ್ಯ, ಕುಡಿತ ಬಿಡಿಸುವುದು ಸಾಧ್ಯವೋ, ಇವರಿಗಿದು ಬೇಡದ ಕೆಲಸ ಅಂತೇಳಿ ಪ್ರಾರಂಭ ಮಾಡಿದವರು. ಆದರೆ ಇದು ಬೇರು ಬಿಡ್ತಾ ಇದ್ದ ಹಾಗೆ, ಸಂಘಟನೆ ಗಟ್ಟಿಯಾಗ್ತಾ ಇದ್ದ ಹಾಗೆ ವಿರೋಧ ಮಾಡುವುದಕ್ಕೆ ಪ್ರಾರಂಭ ಮಾಡಿದರು. ಎಲ್ಲಿಯವರೆಗೆ ಅಂತ ಹೇಳಿದ್ರೆ, ನಾವು ಕುಡಿತ ಬಿಡಬೇಕು ಅಂತೇಳಿ ಹೇಳಿದ್ರೆ ಕುಡಿತ ಮಾಡಬೇಕು ಅಂತ ಹೇಳಿಕೊಂಡು ಮೆರವಣಿಗೆ ತೆಗೆದವರಿದ್ದಾರೆ. ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಕಾರ್ಯಕರ್ತರಿಗೆ ಧಮಕಿ ಹಾಕುವುದರ ಮೂಲಕ ಜೋರು ಮಾಡಿದವರಿದ್ದಾರೆ. ಅಂಥದರ ಮಧ್ಯೆ ನಮ್ಮ ಕಾರ್ಯಕರ್ತರು ಪೂಜ್ಯರ ನೇತೃತ್ವದಲ್ಲಿ ಇವತ್ತು ಅಭಿಮಾನ ಆಗ್ತದೆ. ಎರಡು ಸಾವಿರ ಶಿಬಿರಗಳು, ಮೂವತ್ತ ಎರಡು ವರ್ಷದ ಒಂದು ದೂರದ ಪಯಣ, ಲಕ್ಷಾಂತರ ಜನ ಇವತ್ತು ಮದ್ಯಮುಕ್ತರಾಗಿ ಬೆಳಕನ್ನ ಕಾಣುತ್ತಿರುವಂತಹ ಸಂದರ್ಭದಲ್ಲಿ ಶಿಬಿರದ ಪ್ರಾರಂಭದ ಹಂತದಲ್ಲಿ ನೆನಪಿಗೋಸ್ಕರ ಹೇಳ್ತಾ ಇದ್ದೇನೆ, ಬಲಾತ್ಕಾರವಾಗಿ ನಾವು ತಂದು ಶಿಬಿರದೊಳಗೆ ಹಾಕ್ತಿದ್ದೆವು.
ಅವರನ್ನ ಕಾಯುವುದೇ ದೊಡ್ಡ ಕೆಲಸ. ಕೆಲವು ಶಿಬಿರಗಳಲ್ಲಿ ಆ ಶಾಲೆಯ ಮಂದಿರದ ಹಂಚನ್ನ ತೆಗೆದು ಹೊರಗೆ ಹಾರಿ ಹೋದವರಿದ್ದಾರೆ. ಕಿಟಕಿಯ ಮೂಲಕ ಚೂರಿಯನ್ನು ತೋರಿಸಿ ಒಮ್ಮೆ ಶಿಬಿರದಿಂದ ಹೊರಗೆ ಬರ್ತೇನೆ, ನಿನ್ನನ್ನು ನೋಡಿಕೊಳ್ತೇನೆ ಅಂತೇಳಿ ನಮಗೆ ಹೆದರಿಸಿದವರಿದ್ದಾರೆ. ಆದರೆ ಚಮತ್ಕಾರ, ಆ ಎಂಟು ದಿವಸಗಳಲ್ಲಿ ಆಗುವಂತಹ ಚಮತ್ಕಾರ ಅದ್ಭುತ. ಅದಕ್ಕೆ ನಾನು ತಿಳ್ಕೊಳ್ತೇನೆ, ಪೂಜ್ಯರ ಮನಸ್ಸಿನ ಸಂಕಲ್ಪ ಮತ್ತು ಆ ಮಂಜುನಾಥ ಸ್ವಾಮಿಯ ಆಶೀರ್ವಾದದ ಕಾರಣಕ್ಕೆ ಬೇರೆ ಯಾವುದೇ ಶಿಬಿರಗಳಲ್ಲಿ ಆಗದಂತಹ ಪರಿಣಾಮ ಈ ಶಿಬಿರಗಳಿಂದ ಆಗಿದೆ ಅಂತ ಹೇಳುವಂಥದ್ದನ್ನು ಹೇಳ್ತಾ ಹೇಳ್ತಾ ಕೊನೆಯದಾಗಿ ನನ್ನ ಆಸೆ ಇಷ್ಟೇ. ಇವತ್ತು ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನಾವು ಸೇರಿದ್ದೇವೆ. ನಾವು ಜನಜಾಗೃತಿಯ ಪ್ರತಿನಿಧಿಗಳು, ನಾವು ಕ್ಷೇತ್ರದ ಪ್ರತಿನಿಧಿಗಳು. ಸಮಾಜಕ್ಕೆ ಇದನ್ನು ತೋರಿಸಬೇಕಾದಂತಹ ಜವಾಬ್ದಾರಿ ನಮ್ಮ ಹೆಗಲ ಮೇಲಿದೆ. ನಾವು ಒಬ್ಬರು ಕೂಡ ನಮ್ಮ ಈ ಸಂಕಲ್ಪದಿಂದ ದೂರ ಆದರೆ ಮಾತನಾಡುವವರಿಗೆ ನಾವು ಅವಕಾಶ ಮಾಡಿಕೊಟ್ಟ ಹಾಗೆ ಆಗ್ತದೆ. ಇದು ಯಶಸ್ಸನ್ನ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳುವಂಥದ್ದನ್ನ ನಾವು ತೋರಿಸಿಕೊಟ್ಟಿದ್ದೇವೆ. ನಮ್ಮಿಂದ ಇದು ಸಾಧ್ಯ. ನಮ್ಮ ಮನೆ ಬಾಗಿಲಿಗೆ ಜನಜಾಗೃತಿಯ ಮೂಲಕ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಮೂಲಕ ಮಂಜುನಾಥನ ಪೂಜ್ಯ ಕಾವಂದರ ಪ್ರತಿನಿಧಿಗಳೇ ನಮ್ಮ ಮನೆ ಬಾಗಿಲಿಗೆ ಬಂದು ಬಾಗಿಲು ತಟ್ಟಿದ್ದಾರೆ. ಹೊರಗೆ ತುಂಬ ಮಂದಿ ಇದ್ದಾರೆ, ಹೊರಗೆ ತುಂಬ ಮಂದಿ ಇದ್ದಾರೆ. ಆದರೆ ನಮಗೆ ಈ ಯೋಗ ಭಾಗ್ಯ ಸಿಕ್ಕಿದೆ. ಆದರೆ ಆ ಮಂಜುನಾಥ ಸ್ವಾಮಿ ಕರುಣಿಸಿದಂತಹ ಭಾಗ್ಯ, ಯಾರು ಆ ನಮ್ಮ ಮನೆಯ ಬಾಗಿಲನ್ನ ತೆಗೆದು ಮಂಜುನಾಥ ಸ್ವಾಮಿಯನ್ನ ಒಳಗೆ ಕರೆದು, ಸ್ವಾಮಿ ನನ್ನ ಮನೆಗೆ ಬಂದಿದ್ದೀಯಾ, ನಿನ್ನ ಆದೇಶವನ್ನ ನಿನ್ನ ಸಂಕಲ್ಪವನ್ನ ನಾನು ಜೀವನ ಪೂರ್ತಿ ಅನುಷ್ಠಾನಕ್ಕೆ ತರ್ತೇನೆ ಅಂತ ಹೇಳುವಂತಹ ಸಂಕಲ್ಪದ ಜೊತೆಗೆ ನಾವು ಇಲ್ಲಿಂದ ತೆರಳಿದರೆ ಇಡೀ ಇವತ್ತು ಲಕ್ಷಾಂತರ ಕೋಟ್ಯಾಂತರ ಜನ ಶ್ರೀ ಕ್ಷೇತ್ರದ ಕಲ್ಪವೃಕ್ಷದ ಅಡಿಯಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಳ್ತಾ ಇದ್ದಾರೆ. ನಾವು ಅದರ ಭಾಗಿಯಾಗ್ತೇವೆ ಅಂತೇಳಿ ಹೇಳ್ತಾ, ಎಲ್ಲ ಶಿಬಿರಗಳಿಗೆ ನಾನು ಸಂಪನ್ಮೂಲ ವ್ಯಕ್ತಿಯಾಗಿ ವಿಶೇಷವಾಗಿ ಶಿಬಿರಗಳಿಗೆ ಹೋಗ್ತಿದ್ದೆ. ಇದು ಮನಸ್ಸಿನ ಯುದ್ಧ ಅಷ್ಟೇ. ಒಳ್ಳೆಯದು, ನಮ್ಮಿಂದ ಸಾಧ್ಯ ಅಂತ ಹೇಳುವಂಥದ್ದನ್ನ ಮನೆಯೊಳಗೆ ಮನಸ್ಸಿನೊಳಗೆ ಸಂಕಲ್ಪ ತೆಗೆದುಕೊಂಡ್ರೆ ಯಾವುದೂ ಅಸಾಧ್ಯ ಅಲ್ಲ. ಹೆನ್ರಿ ಫೋರ್ಡ್ ಒಂದು ಮಾತು ಹೇಳ್ತಾರೆ, ನಿಮ್ಮಿಂದ ಸಾಧ್ಯ ಅಂತೇಳಿ ತಿಳ್ಕೊಳ್ತೀರಾ, ಅದು ಸಾಧ್ಯ. ನಿಮ್ಮಿಂದ ಸಾಧ್ಯ ಇಲ್ಲ ಅಂತೇಳಿ ತಿಳ್ಕೊಳ್ತೀರಾ, ಆವಾಗ ಅದು ಸಾಧ್ಯ ಇಲ್ಲ. ನಾನೊಂದು ಸರಳವಾದಂತಹ ನನ್ನ ಜೀವನದಲ್ಲಿ ಅಳವಡಿಸಿದಂತಹ ಒಂದು ಕ್ರಿಯೆಯನ್ನ ನಿಮಗೆ ತಿಳಿಸಿ, ಯಾಕೆಂದ್ರೆ ಬೇರೆ ಬೇರೆ ಯೋಗಗಳು ತುಂಬಾ ಇರಬಹುದು, ಆದರೆ ಸುಲಭದ ಒಂದು ಕ್ರಿಯೆಯನ್ನ ನಿಮಗೆ ತಿಳಿಸಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ನೀವು ನೋಡಿರ್ಬೋದು, ಕ್ರಿಕೆಟ್ನಲ್ಲಿ ಬೌಲರ್ ಬಹಳ ದೂರದಿಂದ ಓಡಿ ಬಂದು ಬಾಲ್ ಹಾಕುವಾಗ ವಿಕೆಟ್ ಸಿಕ್ಕಿದಾಗ ಅವ ಒಂದು ರಿಯಾಕ್ಷನ್ ಕೊಡ್ತಾನೆ. ಯಾವ ರೀತಿಯಲ್ಲಿ ಅಂದ್ರೆ ಮುಷ್ಟಿಯನ್ನ ಹಿಡ್ಕೊಂಡು ಎಸ್ ಅಂತೇಳಿ ಹೇಳ್ತಾನೆ. ನಿಮ್ಮ ಮನಸ್ಸಿನಲ್ಲಿ, ನನ್ನ ಮನಸ್ಸಿನಲ್ಲಿ ಆದಾಗ ನಾನು ಇದನ್ನು ಮಾಡ್ತೇನೆ ಅಂತ ಹೇಳೋದಕ್ಕೋಸ್ಕರ ಹೇಳ್ತೇನೆ. ಮನಸ್ಸಿನಲ್ಲಿ ಮೇಲೆ ಕೆಳಗೆ ಭಾವನೆಗಳು ಆಗ್ತಾ ಇರ್ತದೆ. ಆವಾಗ ನೀವು ಒಮ್ಮೆ ಒಂದು ಬದಿಗೆ ಹೋಗಿ ಎರಡೂ ಮುಷ್ಟಿ ಹಿಡ್ಕೊಂಡು ಇದು ನನ್ನಿಂದ ಸಾಧ್ಯ ಅಂತ ಹೇಳಿ ಮೂರು ಸರ್ತಿ ಮಾಡಿ ನಿಮ್ಮೊಳಗಿನ ಆ ಉತ್ಸಾಹ, ಆ ಸ್ಫೂರ್ತಿ ಹೆಚ್ಚುತ್ತದೆ ಅಂತೇಳಿ ಹೇಳ್ತಾ, ಬೇಕಾದರೆ ಒಂದು ಸಣ್ಣ ಪ್ರಯೋಗ, ನಿಮಗೇನಾದರೂ ಈಗ ಆ ಶಕ್ತಿ ಬೇಕು ಅಂತ ಹೇಳಿ ಆದರೆ ಎಲ್ಲರೂ ಒಮ್ಮೆ ಮುಷ್ಟಿಗಟ್ಟಿ ಅದೇ ರೀತಿಯಲ್ಲಿ ಒಮ್ಮೆ ಆ್ಯಕ್ಷನ್ ಕೊಡಿ. ನಾನು ಹೇಳ್ತೇನೆ ಇದು ನನ್ನಿಂದ ಅಂತ ಹೇಳ್ತೇನೆ, ನೀವು ಸಾಧ್ಯ ಹೇಳಿದ್ರೆ ಆಯ್ತು. ಒಮ್ಮೆ ಎಲ್ಲರೂ ದಯವಿಟ್ಟು ಇದು ನಮ್ಮಿಂದ, ಸ್ವಲ್ಪ ಗಟ್ಟಿಯಾಗಿ, ಇದು ನಮ್ಮಿಂದ, ಇದು ನಮ್ಮಿಂದ. ಧನ್ಯವಾದ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.